ಮಕ್ಕಳೇ ಅಭ್ಯರ್ಥಿಗಳು, ಮಕ್ಕಳೇ ಮತಗಟ್ಟೆ ಅಧಿಕಾರಿಗಳು.
ಮಕ್ಕಳೇ ಮತದಾರರು, ಈ ದೃಶ್ಯ ಕಂಡು ಬಂದದ್ದು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬಸವೇಶ್ವರ ಗುಡಿ ಖೇಳಗಾಂವ್ನಲ್ಲಿ.
ಬನ್ನಿ, ಬಸವೇಶ್ವರ ಗುಡಿ ಕೆಳಗಾವನಲ್ಲಿ ಕೆಳಗಾವನ ಮಕ್ಕಳ ಶಾಲಾ ಸಂಸತ್ ರಚನೆ ಹೇಗೆ ಆಯಿತು ಅನ್ನೋದನ್ನು ನೋಡಿ ಬರೋಣ. ಮತದಾನಕ್ಕೆ ಸಜ್ಜಾಗಿದ್ದ ಆಧುನಿಕ ಇವಿಎಂ ಯಂತ್ರ.
ಐಡಿ ಕಾರ್ಡ್ ಹಿಡಿದು ಸಾಲಾಗಿ ನಿಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಮತದಾನ ಕರ್ತವ್ಯಕ್ಕೆ ಸಜ್ಜಾಗಿ ಕುಳಿತಿದ್ದ ಪುಟಾಣಿ ಅಧಿಕಾರಿಗಳು.
ಇವೆಲ್ಲವನ್ನು ನೋಡಿದ ನಮಗೂ ಶಾಲಾ ಮಕ್ಕಳ ಚುನಾವಣೆ ವಿಶೇಷವೆನಿಸಿತು.
ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ವಿದ್ಯಾರ್ಥಿಗಳು ನಾಮಪತ್ರಿಕೆಯನ್ನು ಸಲ್ಲಿಸಿದರು.
ಅದೇ ದಿನ ಮಧ್ಯಾಹ್ನ ಅಭ್ಯರ್ಥಿಗಳನ್ನು ಅವರ ಗುರುತಿನೊಂದಿಗೆ ಶಾಲೆಯ ಸೂಚನಾ ಫಲಕದಲ್ಲಿ ಪ್ರಕಟಿಸಲಾಯಿತು.
ಅಭ್ಯರ್ಥಿಗಳು ತಮಗೆ ದೊರೆತ ಚಿಹ್ನೆಗಳನ್ನು ಹಿಡಿದು ಚುನಾವಣಾ ಪ್ರಚಾರ ಮಾಡಿದರು. ಚುನಾವಣೆಗೂ ಮುನ್ನ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಮತದಾನದ ಪ್ರಕ್ರಿಯೆಯ ಕುರಿತು ಮಾಹಿತಿ ನೀಡಿದ್ದರು.
ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ, ಅಂದ್ರೆ ಇವತ್ತು ಚುನಾವಣೆ ನಡೆಯಿತು.
ಚುನಾವಣೆ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳಲು ಬಿಗಿ ಬಂದೋಬಸ್ತ್ ಇತ್ತು.
ಚುನಾವಣಾ ಅಧಿಕಾರಿಯಾದ ಸಮೃದ್ಧಿ ದನಾಳೆ ಏಳನೇ ತರಗತಿ ವಿದ್ಯಾರ್ಥಿನಿ ಮಾಹಿತಿಯನ್ನು ನೀಡಿದಳು.
ಒಂಬತ್ತು ಗಂಟೆಗೆ ಸರಿಯಾಗಿ ಮತದಾನ ಪ್ರಾರಂಭವಾಯಿತು. ಪ್ರತಿ ವಿದ್ಯಾರ್ಥಿಯ ಗುರುತಿನ ಸಂಖ್ಯೆ ಪರಿಶೀಲಿಸಿ ಮತದಾನ ಮಾಡಲು ಅವಕಾಶ ನೀಡಲಾಯಿತು. ತೊಂಬತ್ತೊಂದು ಪರ್ಸೆಂಟ್ ರಷ್ಟು ಮತದಾನ ನಡೆಯಿತು.
ಶಾಲಾ ಸಂಸತ್ ಚುನಾವಣೆ ಮಾಡುವುದರಿಂದ ಆಗುವ ಲಾಭಗಳನ್ನು ಶಿಕ್ಷಕರು ಕಪ್ಪು ಹಲಗೆಯ ಮೇಲೆ ಪಟ್ಟಿ ಮಾಡಿ ಗಮನ ಸೆಳೆದಿದ್ದರು.
ಚುನಾವಣೆಯಲ್ಲಿ ಮತ ಚಲಾಯಿಸಿದ ವಿದ್ಯಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡಿದ್ದು ಹೀಗೆ.
ಮತದಾನ ಮಾಡಿ ಹೇಗನಿಸ್ತು?
ನಾನು ಆರನೇ ತರಗತಿಯ ವಿದ್ಯಾರ್ಥಿನಿ. ಇವತ್ತು ಶಾಲಾ ಸಂಸತ್ ಚುನಾವಣೆಯಲ್ಲಿ ಮತ ಮತ ಚಲಾಯಿಸಿದ್ದೇನೆ. ನನಗೆ ಖುಷಿ ಆಯಿತು.
ನನ್ನ ಹೆಸರು ಸೌಪರ್ಣಿಕಾ ರಾಜನಗುಡಿ. ನಾನು ಆರನೇ ತರಗತಿಯ ವಿದ್ಯಾರ್ಥಿನಿ. ಪ್ರಜಾಪ್ರಭುತ್ವದ ಹಬ್ಬ ಮತದಾನ. ಮತದಾನ ಮಾಡಲು ಎಲ್ಲರಿಗೂ ಹಕ್ಕಿದೆ. ಶಿಕ್ಷಕ ಶಿಕ್ಷಕರು ನಮಗೆ ಮತದಾನದ ಅರಿವನ್ನು ಮೂಡಿಸಲು ಈ ಈ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲ ಶಿಕ್ಷಕರಿಗೂ ಧನ್ಯವಾದ.
ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ ಬೆಳೆಸಲು ಈ ಶಾಲಾ ಸಂಸತ್ ರಚನೆ ಪೂರಕವಾಗಿದ್ದು, ಸರ್ಕಾರಿ ಶಾಲಾ ಮಕ್ಕಳ ಉತ್ಸಾಹವನ್ನು ಹೆಚ್ಚು ಮಾಡಿತು. ಶಿಕ್ಷಣದ ಜೊತೆಗೆ ಪ್ರಜಾಪ್ರಭುತ್ವದ ಪಾಠ ಹೇಳಿಕೊಟ್ಟಂತಹ ಎಲ್ಲ ಶಿಕ್ಷಕರ ಶ್ರಮಕ್ಕೆ ಧನ್ಯವಾದಗಳು.